Hello friends, welcome back to my channel. ಇವತ್ತಿನ ಸ್ಪೆಷಲ್ ರೆಸಿಪಿ ಏನಂದ್ರೆ ಅಕ್ಕಿ ಹಿಟ್ಟಿಂದ ಬೋಂಡಾ ರೀ. ಅಕ್ಕಿ ಹಿಟ್ಟಿನ ಬೋಂಡ, ಗೋಳಿ ಬಜ್ಜಿ ಈ ಟೈಪ್ ಕೇಳಿರ್ಬೋದು ನೀವು, ಮೈಸೂರು ಬೋಂಡ ಹಿಂಗೆ ಸೇಮ್ ಅದೇ ಟೈಪೇ ಆಗ್ತಾವೆ ಇವು. ಅಕ್ಕಿ ಹಿಟ್ಟಿನಿಂದ ಮಾಡ್ಬೋದು ರೀ. ಒಂದು ಕಪ್ ಅನ್ನ ಇದ್ರೆ ಸಾಕು. ಅನ್ನ ಮತ್ತು ಅಕ್ಕಿ ಹಿಟ್ಟು ಸೇರಿಸಿ ಈ ಥರ ಒಂದು ಸೂಪರಾಗಿರೋ ಸ್ನ್ಯಾಕ್ಸ್ ರೆಸಿಪಿ ಮಾಡ್ಕೋಬೋದು ರೀ. ಇನ್ಸ್ಟೆಂಟಾಗಿ ಕೇವಲ ಒಂದು 5ರಿಂದ 10 ನಿಮಿಷದೊಳಗನ ಎಲ್ಲ ಮಾಡ್ಕೋಬೋದು. ಇದು ಏನು ಜಾಸ್ತಿ ಟೈಮ್ ಹಿಡಿಯಂಗಿಲ್ಲ. ಬರ್ರಿ ಹೆಂಗಂತೇಳಿ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ಹೊಸದಾಗಿ ಯಾರ್ಯಾರು ನೋಡತ್ತೀರಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿ ವಿಡಿಯೋ ನೋಡಿರಿ. ಫಸ್ಟಿಗೆ ನಾ ಇಲ್ಲಿ ಒಂದು ಬಟ್ಲದಷ್ಟು ಅನ್ನ ತೊಗೊಂಡೇನಿ ರೀ. ಅನ್ನ ಒಂಚೂರು ಕಮ್ಮಿನೇ ಹಾಕೋರಿ, ಜಾಸ್ತಿ ಹಾಕೊಳಕ್ಕೆ ಹೋಗ್ಬೇಡ್ರಿ. ಅಕ್ಕಿ ಹಿಟ್ಟು ಸ್ವಲ್ಪ ಜಾಸ್ತಿ ಇರಬೇಕು. ಅಂದ್ರೆ ಅನ್ನ ಜಾಸ್ತಿ ಆದರೆ ಎಣ್ಣೆ ಜಾಸ್ತಿ ಹಿಡಿತಾವು. ಸೊ ಅದಕ್ಕೆ ಅನ್ನ ಸ್ವಲ್ಪ ಕಮ್ಮಿ ಹಾಕ್ಕೊಂಡು ಅದಕ್ಕೆ ಖಾರಕ್ಕೆ ಎಷ್ಟು ಹಸಿಮೆಣ್ಸಿನ್ಕಾಯಿ ಹಾಕತ್ತೀನಿ ರೀ ನಾ ಇಲ್ಲಿ. ಎಷ್ಟು ಖಾರ ನೋಡ್ಕೊಂಡು ಹಾಕೋರಿ. ಸ್ವಲ್ಪ ಉಪ್ಪು ಹಾಕ್ಕೊಂಡು ಅದನ್ನ ಗ್ರೈಂಡರ್ ಮಾಡ್ಕೊಂಬರ್ರಿ, ಮಿಕ್ಸಿ ಮಾಡ್ಕೊಂಬರ್ರಿ. ಈ ಟೈಪ್ ನೋಡಿರಿ, ಸಣ್ಣಗೆ ಅದನ್ನ ರುಬ್ಬೇಕು ರೀ. ಓಕೆ, ಈಗ ಅದನ್ನೆಲ್ಲ ತೊಗೊಂಡೇನಿ ರೀ. ಈಗ ಒಂದು ಬೌಲಷ್ಟು ಮೊಸರು ತೊಗೊಂಡೇನಿ ರೀ ನಾ ಇಲ್ಲಿ. ಮಜ್ಜಿಗೆನಾದರೂ ಹಾಕ್ಕೋಬೋದು, ಮೊಸರಾದರೂ ಹಾಕ್ಕೋಬೋದು. ಬೆಸ್ಟ್ ಅಂದರೆ ಮೊಸರನ್ನೇ ಚಲೋ ಆಗುತ್ತಿದು. ಓಕೆ, ಈಗ ಇದನ್ನ ಚೆನ್ನಾಗಿ ಬ್ಲೆಂಡ್ ಮಾಡ್ಕೊಳ್ಳೋಣ ಈ ಥರ. ಎಷ್ಟು ಸ್ಮ್ಯಾಶ್ ಅಂದ್ರೆ ಆಮೇಲೆ ತೋರಿಸ್ತೀನಿ ತಡ್ರಿ ನಾ. ಒಂದು ಕ್ರೀಮಿ ಸ್ಟ್ರಕ್ಚರ್ ಬರಬೇಕು, ಅಲ್ಲಿವರೆಗೂ ಈ ಟೈಪ ಬ್ಲೆಂಡ್ ಮಾಡ್ಕೋಬೇಕು ಚೆನ್ನಾಗಿ. ಅಂದ್ರೆ ಅದು ಅನ್ನ ಮತ್ತು ಮೊಸರು ಏನು ಇರ್ತೈತಲ್ಲ ರೀ, ಅದು ಎರಡು ಕಾಂಬಿನೇಷನ್ನ ಚೆನ್ನಾಗಿ ಹೊಂದ್ಕೋಬೇಕು ಅದು ಮೊಸರು ಜೊತೆ. ಅಂದಾಗ ಬಜ್ಜಿ ಗೋಳಿ ಅಕ್ಕಿ ಹಿಟ್ಟಿನ ಗೋಳಿ ಬಜ್ಜಿ ಚೆನ್ನಾಗಾಗ್ತಾವು. ಓಕೆ, ಈಗ ನೋಡಿರಿ, ಇದಕ್ಕೆ ಇನ್ನೊಂದು ಚೂರು ಮೊಸರು ಹಾಕ್ಕೊಳತ್ತೀನಿ ನಾನು. ಮೊಸರು ಬೇಕಂದ್ರೆ ನೀವು ಆಮೇಲೆ ಮತ್ತೆ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಕಲಿಸ್ಕೋಬೋದು. ಓಕೆ, ಪೂರ್ತಿ ವಿಡಿಯೋ ನೋಡಿರಿ, ಅಂದ್ರೆ ನಿಮ್ಗೆ ಎಲ್ಲ ಟಿಪ್ಸ್ ಗೊತ್ತಾಗುತ್ತೆ ಹೆಂಗೆ ಮಾಡೋದು ಅಂತೇಳಿ. ಅರ್ಧಂಬರ್ಧ ನೋಡಿ ಮತ್ತೆ ಕೆಡಿಸ್ಬೇಡ್ರಿ ಮಾಡಿ. ಓಕೆ, ಈಗ ಇದಕ್ಕೆ ಹಿಟ್ಟು ಹಾಕೋಬೇಕ್ರಿ. ಅಕ್ಕಿ ಹಿಟ್ಟು ಅಂತ ಹೇಳಿದ್ನಲ್ಲ, ಒಂದು ಬೌಲಷ್ಟು ಅಕ್ಕಿ ಹಿಟ್ಟು ಹಾಕ್ಕೊಳತ್ತೀನಿ. ಆಗಲೇ ಹೇಳಿದ್ನಲ್ಲ ರೀ ನಾನು, ಹಿಟ್ಟಿನ ಕ್ವಾಂಟಿಟಿ ಜಾಸ್ತಿ ಇರ್ಬೇಕಂತೇಳಿ. ಅದಕ್ಕೆ ಒಂದು ಬೌಲಷ್ಟು ಅಕ್ಕಿ ಹಿಟ್ಟು ಹಾಕ್ಕೊಳಕತ್ತೀನಿ ರೀ. ಇದಕ್ಕೆ ನೋಡಿ ನೀವು ಬೇಕಂದ್ರೆ ಇನ್ನೂ ಆಮೇಲೆ ಎಷ್ಟು ಬೇಕಷ್ಟು ಕಲಸ್ಕೋಬೋದು. ನೀವು ಎಷ್ಟು ಕ್ವಾಂಟಿಟಿ ಮಾಡ್ತೀರಲ್ಲ ಅಷ್ಟು ನೋಡಿಕೊಂಡು ಕಲಸ್ಕೊರಿ. ಓಕೆ, ಅದಕ್ಕಿಂತ ಮುಂಚೆ ಪ್ಲೀಸ್ ಹೊಸ್ದಾಗಿ ಯಾರ್ಯಾರು ನೋಡತ್ತೀರಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿ ವಿಡಿಯೋ ನೋಡಿರಿ. ಹಂಗೆ ಪಕ್ಕದಾಗಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿರಿ. ಓಕೆ, ಇದಕ್ಕೆ ಸ್ವಲ್ಪ ಕರಿಬೇವು ಸೊಪ್ಪು ಹೆರ್ಚಿಟ್ಕೊಂಡೀನಿ ರೀ ಸಣ್ಣಗೆ, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಇದು ಇಂಪಾರ್ಟೆಂಟ್ ರೀ, ಅಂದ್ರೆ ಒಂಥರ ಟೇಸ್ಟ್ ಬರ್ತಾವೆ ಅಂತೇಳಿ ಅಷ್ಟೆ. ಒಂದು ಸ್ಪೂನಷ್ಟು ಜೀರಿಗೆ ಹಾಕೊಳತ್ತೀನಿ ರೀ. ಓಮ್ ಕಾಳು ಅಂತ ಸಿಗ್ತಾವಲ್ಲ, ಬೇಕಾರೆ ಅವು ಒಂದು ಸ್ಪೂನಷ್ಟು ಹಾಕೋಬೋದು ನೀವು, ಜೀರಿಗೆನೂ ಹಾಕೋಬೋದು. ಅಂದ್ರೆ ಚೆನ್ನಾಗಿರ್ತದೆ ಟೇಸ್ಟನ್ನು ಕೂಡ. ಇದಕ್ಕೆ ಒಂದು ಚಿಟಿಕೆಯಷ್ಟು ಅಡುಗೆ ಸೋಡಾ ಹಾಕ್ಕೊಳತ್ತೀನಿ ರೀ.
ಓಕೆ, ಇದಕ್ಕೆ ಬೇಕಂದ್ರೆ ನೀವು ಸ್ವಲ್ಪ ಮೈದಾ ಹಿಟ್ಟನ್ನು ಆ್ಯಡ್ ಮಾಡ್ಬೋದು ರೀ. ಮೈದಾ ಹಿಟ್ಟು ಇಷ್ಟ ಇಲ್ಲ ಅನ್ನೋರು ಸ್ಕಿಪ್ ಮಾಡ್ಬೋದು. ಓಕೆ, ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಮತ್ತೊಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ಮತ್ತೊಂದು ಚೂರು ಮೊಸರು ಹಾಕ್ಕೊಂಡು ಮತ್ತೆ ಮಿಕ್ಸ್ ಮಾಡ್ಕೊಳತ್ತೀನಿ.
ಈಗ ಇದನ್ನು.
ಎಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾರಲ್ಲ ಅಷ್ಟು ಮಸಾಲೆ ಎಲ್ಲ ಕಡೆ ಹಿಂಡ್ಕೋತೈತ್ರಿ. ಓಕೆ, ಒಂಚೂರು ಇದ್ದರೆ ಇದ್ರೊಳಗೆ ಚಾಟ್ ಮಸಾಲ ಕೂಡ ಹಾಕ್ಕೋಬೋದು ನೀವು. ಇಲ್ಲ ಮ್ಯಾಲೆ ಹಾಕ್ಕೊಂಡ್ರೆ ನಡೀತೈತೆ. ಆಮೇಲೆ ಬಜ್ಜಿ ಮಾಡ್ತೀವಲ್ಲ ಅಕ್ಕಿ ಹಿಟ್ಟಿಂದ, ಅದು ಅದಕ್ಕೆ ಮ್ಯಾಲೆ ಉದುರಿಸಿದ್ರು ನಡೀತೈತೆ. ತೋರಿಸ್ತೀನಿ ನಾನು ನಿಮ್ಗೆ. ಫೈನಲಿ ನೋಡಿರಿ, ಹಿಟ್ಟು ಈ ಟೈಪ್ ಹದ ಆಗ್ಬೇಕು. ಸ್ವಲ್ಪ ಗಟ್ಟಿನೇ ಇರ್ಬೇಕು ರೀ ಇದು, ಮೆತ್ತಗಿರ್ಬಾರ್ದು, ತೀರಾ ಮೆತ್ತಗಿರ್ಬಾರ್ದು ರೀ. ಮೆತ್ತಗಿದ್ರೆ ಆಮೇಲೆ ಶೇಪ್ ಚೆನ್ನಾಗಿ ಬರೋಂಗಿಲ್ಲ ಮತ್ತು ಎಣ್ಣೆ ಜಾಸ್ತಿ ಹಿಡಿತಾವು. ಓಕೆ, ಇದನ್ನು ನೋಡಿರಿ, ಕೈಯಿಂದ ಇನ್ನೊಂದು ಸಲ ನಾನು ಚೆನ್ನಾಗಿ ಈ ಟೈಪ್ ಮಿಕ್ಸ್ ಮಾಡ್ಕೊಳತ್ತೀನಿ. ನೀವು ಆ ಥರ ಮಿಕ್ಸ್ ಮಾಡಿ ತಗೊಳ್ರಿ. ಓಕೆ, ಈಗ ನೋಡಿರಿ, ಈ ಟೈಪ ಹಿಂಗೆ ಬಿಡಾಕ ಬಜ್ಜಿ ಬರ್ಬೇಕು. ಅಲ್ಲಿವರೆಗೂ ಚೆನ್ನಾಗಿ ಕಲಿಸ್ಕೊಂಡು ತೆಗೆದಿಟ್ಕೊಂಬಿಡ್ರಿ. ಹಂಗೆ ಒಂದು 10 ನಿಮಿಷ ಬಿಟ್ಟು 5 ನಿಮಿಷ ಬಿಟ್ಟರು ನಡೀತೈತೆ, ಅಷ್ಟೇನು ಟೈಮ್ ತೊಗೊಳಂಗಿಲ್ಲ ಅದು. ಈಗ ಎಣ್ಣೆ ಕಾಯ್ಸೋಕೆ ಇಟ್ಟಿನ ಇಲ್ಲಿ. ಓಕೆ, ಈಗ ಒಂದೊಂದಾಗೆ ಬಜ್ಜಿ ಬಿಟ್ಕೊಂತ ಹೋಗ್ಬೇಕ್ರಿ. ಈ ಟೈಪ ಅಕ್ಕಿ ಹಿಟ್ಟಿನ ಬಜ್ಜಿ ಬೋಂಡ ಮಾಡಿರ್ತಾರೆ ಆಲ್ಮೋಸ್ಟ್ ಎಲ್ಲರೂ, ಬಟ್ ಜಾಸ್ತಿ ಮಾಡೋಂಗಿಲ್ಲ ಹಳ್ಳಿ ಕಡೆ ಎಲ್ಲ. ಈ ಟೈಪ್ನು ಒಂದ್ಸಲ ಟ್ರೈ ಮಾಡಿ ನೋಡಿರಿ, ಮಕ್ಕಳಿಗೆ ದೊಡ್ಡವರಿಗೆ ಎಲ್ಲರಿಗೂ ಇಷ್ಟ ಆಗುತ್ತೆ. ಈಗಂತೂ ಮಳೆಗಾಲ ಸೀಸನ್ ರೀ. ಈಗ ಸಂಜೆ ಮುಂದೆ ಮಳೆ ಬಂದಮೇಲೆ, ಆಮೇಲೆ ಮಕ್ಕಳು ಸ್ಕೂಲ್ನಿಂದ ಬಂದಮೇಲೆ ಏನಾದರೂ ಮಾಡಿಕೊಡ್ರಿ ಅಂತ ಹೇಳ್ತಿರ್ತಾರೆ. ಅವಾಗ ಇನ್ಸ್ಟೆಂಟಾಗಿ ಈ ಟೈಪ್ ಮನ್ಯಾಗಿರೋ ಐಟಮ್ಸಿಂದನೇ ಸುಲಭವಾಗಿ ಒಂದು ಸ್ನ್ಯಾಕ್ಸ್ನ ರೆಡಿ ಮಾಡ್ಬೋದು. ಓಕೆ, ಈಗ ಎಲ್ಲನೂ ಹಿಂಗೆ ಮಾಡಿಟ್ಕೊಂಡೀನಿ ರೀ ನಾನು, ಹಾಕೀನಿ. ಈಗ ಇದು ಒಂಚೂರು ಫ್ರೈ ಆಗಲಿ, ಸ್ವಲ್ಪ ಬಿಡಬೇಕು, ಒಂದು 5 ನಿಮಿಷ ಬಿಡಿರಿ. ಫ್ಲೇಮ್ ಒಂಚೂರು ಜಾಸ್ತಿನೇ ಇಟ್ಕೋರಿ ಫಸ್ಟಿಗೆ. ಓಕೆ, ಕಲರ್ ಚೇಂಜ್ ಆಗ್ತಾ ಬರತ್ತಾವ ಈಗ ಗೊತ್ತಾಗ್ತದೆ ನಿಮ್ಗೆ. ಓಕೆ, ಈಗ ಈ ಟೈಪ ಫೈನಲಿ ತೋರಿಸ್ತೀನಿ ನಾನು ನಿಮ್ಗೆ, ವೀಡಿಯೋ ಲಾಂಗ್ ಆಗುತ್ತೆ ಅಂತೇಳಿ ತೋರಿಸಿಲ್ಲ ನೋಡಿರಿ. ಈ ಟೈಪ್ ಕಲರ್ ಬಂತಂದ್ರೆ ಗೋಲ್ಡನ್ ಬ್ರೌನ್ ಕಲರ್ ತೆಗೆದಿಟ್ಕೊಂಬಿಡ್ರಿ. ಓಕೆ, ನೋಡಿರಿ ಎಷ್ಟು ಚೆನ್ನಾಗಿ ಕಲರ್ ಬಂದವು. ಅದೇ ಟೈಪ ಮತ್ತೊಂದು ಸಾಚ ಮಾಡೀನಿ ರೀ ನಾ ಇಲ್ಲಿ ನಿಮ್ಗೆ ವೀಡಿಯೋ ಲಾಂಗ್ ಆಗುತ್ತಂತ ಹಾಕೋದತಿ ತೋರಿಸಿಲ್ಲ. ಫೈನಲಿ ಈ ಕಲರ್ ಬಂದವು, ಇವನು ತೆಗೆದಿಟ್ಕೊಂಡ್ಬಿಡ್ತೀನಿ ರೀ. ಈಗ ನೋಡಿರಿ ಎಷ್ಟು ಮಸ್ತಾಗಿ ಬಂದಾವಂತ. ಓಕೆ, ಫೈನಲಿ ನೋಡಿರಿ ಈಗ ಎಲ್ಲ ಮಾಡಿ ಇಟ್ಕೊಂಡೀನಿ ನಾನು. ಎಷ್ಟು ಸಾಫ್ಟಾಗಿ ಬಂದಾವ ಅಂತೇಳಿ. ಒಳಗೆ ಸಾಫ್ಟ್ ಇರ್ತೈತಿ, ಮೇಲೆ ಕ್ರಿಸ್ಪಿನೆಸ್ ಇರ್ತೈತಿ. ನೀವು ಒಂದ್ಸಲ ಈ ಅಕ್ಕಿ ಹಿಟ್ಟಿಂದ ಗೋಳಿ ಬಜ್ಜಿನ ಟ್ರೈ ಮಾಡಿ ನೋಡಿರಿ, ಹೆಂಗೆ ಬಂತಂತ ನಂಗೆ ಕಮೆಂಟ್ ಮಾಡಿ ಹೇಳ್ರಿ. Okay, thank you for watching.